ನೋಡಿ ಇಲ್ಲಿ ಸ್ನೇಹಿತರೆ, ನೋಡಿ ಇಲ್ಲಿ ಹಣ್ಣಿದೆ.
ಹೌದು.
ನೋಡಿ ಇಲ್ಲಿ ಹೂವಿದೆ.
ಹೂವಿದೆ. ಅದು ಸರ್ವ ಋತು ಫ್ರೂಟ್ಸ್ ಇದು.
ಅದೇ ಪಕ್ಕದಲ್ಲಿ ನೋಡಿ. ಹೌದು, ಸರ್ವ ಋತು. ನೋಡಿ ಇಲ್ಲಿ ಸಣ್ಣ ಸಣ್ಣದಾಗಿರುವಂತ.
ಮತ್ತೆ ಸಾಮಾನ್ಯವಾಗಿ ಜನರು ಏನ್ ಮಾಡ್ತಾರೆ ಅಂದ್ರೆ 120 ರೂಪಾಯಿ ಕೊಟ್ಟು ಅಂಗಡಿಯಿಂದ ಪೇರಳೆ ಮನೆಗೆ ತರ್ತಾರೆ.
1 ಕೆಜಿ.
ಆದ್ರೆ 100 150ಕ್ಕೆ ಒಂದು ಗಿಡ ತಂದು ಒಂದು ಬದಿಯಲ್ಲಿ ನೆಡು ಅಂತೇಳಿ ಅದಕ್ಕೆ ಹೋಗುದಿಲ್ಲ.
ಅದರ ವಿಷಯಕ್ಕೆ ಹೋಗುದಿಲ್ಲ.
ಅದು ಒಮ್ಮೆ ನೆಟ್ರೆ.
ಇದನ್ನು ಬಾರಿ ರೇರ್ ಆಗಿ ನೋಡಿರುವಂತದ್ದು. ಇದು ಕ್ಯಾನ್ಸರ್ಗೆ ಇದು ಒಳ್ಳೇದಾ?
ಇದರ ಎಲೆಯ ರಸ ಕೂಡ ನಮ್ಮ ಒಮ್ಮೆ ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೆ. ನಾಲ್ಕರಲ್ಲಿ ಅಂದ್ರೆ ಒಂದು ಎರಡರಲ್ಲಿ ಅದು ಇರುವೆ ಎಲ್ಲ ಬಂದು ಏನೋ ಪ್ರಾಬ್ಲಮ್ ಆಗಿದೆ. ಎರಡರಲ್ಲಿ ನನಗೆ ಸರಾಸರಿ ತಿಂಗಳಿಗೆ 4 ಕೆಜಿ ಆಹಾರ ಅಂತೇಳಿ ಹೇಳ್ತಾರೆ. ಕ್ಯಾನ್ಸರ್ ಆದ ಮೇಲೆ ಇದನ್ನು ತಿಂದು ಕ್ಯಾನ್ಸರ್ ಗುಣಪಡಿಸಲಿಕ್ಕೆ ಆಗ್ತದೆ ಅಂತೇಳಿ ನಾನು ಅದು.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಶಿವಪ್ರಸಾದ್ ಮಲೆಬೆಟ್ಟು. ನಾನು ಒಂದು 20 ದಿನ ಹೊರಗಡೆ ಇದ್ದೆ. 2 ದಿನದ ಹಿಂದೆ ನಾನು ಊರಿಗೆ ಬಂದೆ. ಊರಿಗೆ ಬಂದ ತಕ್ಷಣ ಮಳೆ ಕನ್ಸಿಸ್ಟೆಂಟ್ ಆಗಿ ಮುಂದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಮನೆಯ ಕೃಷಿ ಕೆಲಸಗಳು, ಅದರೊಟ್ಟಿಗೆ ಈ ರೀತಿಯ ಮಳೆಯ ಸಮಸ್ಯೆ ಸಂದರ್ಭದಲ್ಲಿ ಹೆಚ್ಚು ಹೊರಗಡೆ ಓಡಾಟ ಮಾಡ್ಲಿಕ್ಕೆ ಆಗುದಿಲ್ಲ. ಇಷ್ಟರವರೆಗೆ ಸುಮಾರು ಒಂದು 6 ತಿಂಗಳಿಂದ ನಿರಂತರವಾಗಿ ಪ್ರತಿ ದಿನ ನಿಮಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಾನು ಇವತ್ತು ತೋರಿಸ್ಲಿಕ್ಕೆ ಹೊರಟಿರುವಂತದ್ದು ನಮ್ಮ ಉಜಿರೆ ಪಕ್ಕದ ನಮ್ಮ ಸ್ನೇಹಿತರು ವಲೇರಿಯನ್ ರೋಡ್ರಿಗಸ್ ಅಂತ ಹೇಳಿ. ಒಂದು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ತುಂಬಾ ಜನರು ಎಕರೆಗಟ್ಟಲೆ ಕೃಷಿಯನ್ನು ಮಾಡ್ತಾರೆ. ಆದ್ರೆ ಇವರು ಇವರ ಇರುವ ಪೂರ್ತಿ ಜಮೀನಲ್ಲಿ ಇವರ ಮನೆಗೆ ಉಪಯೋಗಕ್ಕೆ ಬೇಕಾಗಿರುವಂತಹ ಸುಮಾರು ಒಂದು 30ರಿಂದ 40 ವೆರೈಟಿಯ ಫ್ರೂಟ್ಸ್ಗಳನ್ನು ಮಾಡಿದ್ದಾರೆ. ಅದನ್ನು ಹೇಗೆ ಮಾಡಿದ್ರು, ಏನ್ ಮಾಡಿದ್ರು ಮತ್ತು ಅದು ಏನೇನು ವೆರೈಟಿಗಳಿದೆ ಅನ್ನುವಂಥ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ನಾನು ವಲೇರಿಯನ್ ಸರ್ ಅವರ ಮನೆಗೆ ಹೋಗಿ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ. ಬನ್ನಿ ಅವರ ಮನೆಗೆ ಹೋಗೋಣ, ಅದರ ಅದು ಪೂರ್ತಿ ಚಿತ್ರಣವನ್ನು ನೋಡಿಕೊಂಡು ಬರೋಣ. ವಲೇರಿಯನ್ ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಹಾ, ಒಳ್ಳೆ ಹುಷಾರಿದ್ದಾರೆ, ಒಳ್ಳೇದಿದೆ.
ಒಂದು ಮಳೆ ಬಿಟ್ಟಿದೆ ನಮಗೋಸ್ಕರ.
ಹೌದೌದು, ಒಂದು 4-5 ದಿವಸದಿಂದ ಸತತ ಮಳೆ.
ಹೌದು.
ಮತ್ತೆ ಇವತ್ತು ಏನ ನಮ್ಮ ಇಬ್ಬರ ಒಂದು ಕೆಲಸ ಸರಿಯಾಗಿ ನಡೀಲಿ ಅಂತೇಳಿ ಬಹುಶಃ ಮಳೆ ಹೋಗಿದೆ ಅಂತೇಳಿ.
ಕರೆಕ್ಟ್. ನಾನು ಬೆಳಿಗ್ಗೆಯಿಂದ ಕಾಯ್ತಿದ್ದೇನೆ ಮಳೆ ಬಿಟ್ಟ ತಕ್ಷಣ ನಿಮ್ಮಲ್ಲಿ ಬರೋದು ಅಂತೇಳಿ.
ಅದೇ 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 ಅದೇ.
ಕರೆಕ್ಟ್. ನೀವು ನಿಮ್ಮ ಮನೆಗೋಸ್ಕರ ಈ ರೀತಿ ಫ್ರೂಟ್ಸ್ಗಳನ್ನು ಕೃಷಿ ಮಾಡ್ತೀರಲ್ಲ?
ಹೌದು ಹೌದು, ಅಂದ್ರೆ 11 ಬುಡ ನೆಟ್ಟಿದ್ದೇನೆ.
ಹಾ
ಒಂದು ಬುಡಕ್ಕೆ 4 ಗಿಡ, 44 ಗಿಡ ಉಂಟು 11 ಬುಡದಲ್ಲಿ.
ಹಾ ಹಾ
ಮತ್ತೆ ಕಳೆದ ವರ್ಷ ಒಂದು 10-15 ಕೆಜಿ ಸಿಕ್ಕಿದೆ.
ಹಾ
ಈ ಸಲ ಬಹುಶಃ ಒಂದೊಂದು ಗಿಡದಲ್ಲಿ ನನಗೆ ಒಂದು 10 ಕೆಜಿ ಕಾಣ್ತಾ ಉಂಟು.
ಹಾ ಹಾ
ನೋಡಿ, ಎಲ್ಲ ಕಾಣ್ತಾ ಉಂಟು. ಆದರೆ ಸಾಮಾನ್ಯವಾಗಿ ಎಲ್ಲರೂ ಈ ಕಮರ್ಷಿಯಲ್ ಆಗಿ ಇದು ನೆಡುವಂತದ್ದು.
ಹೌದು
ಆದರೆ ನಾನು ನಮ್ಮ ಮನೆಯ ಉಪಯೋಗಕ್ಕಾಗಿ ಒಂದು 11 ಗಿಡ ನೆಟ್ಟಿದ್ದೇನೆ.
ಅಲ್ಲ,
ಮೇಲೆ ಕಾಂಕ್ರೀಟ್ ಹಾಕಿದ್ರೆ ಒಳ್ಳೇದಂತ ಹೇಳ್ತಾರೆ. ಆದ್ರೆ ಇದು ಶುರು ಶುರು ಎಲ್ಲ ಆಗುವಾಗ ಟೈರೇ ಹಾಕುವುದನ್ನು ನೋಡಿ ನಾನು ಟೈರೇ ಹಾಕಿದೆ.
Bike tyre?
ಹೌದು, ಇದು ಕಾರಿದ್ದು ಹಾಗೆ ಬೈಕ್ ಇದ್ದು ಮಿಕ್ಸ್ ಉಂಟು.
ಕರೆಕ್ಟ್ ಕರೆಕ್ಟ್
ಮಾರಾಟ ಮಾಡ್ಲಿಕ್ಕೆ ಇಷ್ಟರವರೆಗೆ ಏನು ಪ್ಲಾನ್ ಅಂದ್ರೆ ಅಷ್ಟು ಆಗಿರ್ಲಿಲ್ಲ, ಈ ಸಲ ಆಗಿದೆ. ಆದ್ರೆ ನನ್ ನೋಡುವ ಮಟ್ಟಿಗೆ ನಮ್ಗೆ ಮನೆಯ ಖರ್ಚಿಗೆ ಅಂದ್ರೆ ವಾರಕ್ಕೆ ಒಂದು 2-3 ಕೆಜಿ ಆದ್ರೆ ಇದು ನಮ್ಮ ಮನೆಗೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ತುಂಬಾ ಆದ್ರೆ ಮಾರಾಟ ಮಾಡಬಹುದು.
ಅಲ್ಲ.
ಯಾಕೆಂದ್ರೆ 44 ಗಿಡದಲ್ಲಿ ತುಂಬಾ ಆದ್ರೆ ಮಾರಾಟ ಮಾಡ್ಬೇಕಾಗ್ತದೆ.
ಹೌದೌದೌದು.
ಆದ್ರೆ ಈಗ ಆ ಯೋಚನೆ ನಾನು ಮಾಡ್ಲಿಲ್ಲ. ಈಗ ನನ್ನ ಸ್ವಂತದ ಒಂದು ಯೋಜನೆ ಇದು.
ಬುಡಕ್ಕೆ ಏನ್ ಹಾಕಿದ್ರಿ?
ಬುಡಕ್ಕೆ ಕೋಳಿ ಗೊಬ್ಬರ ಮತ್ತೆ ದನದ ಸೆಗಣಿ, ಒಣ ಒಣ ಸೆಗಣಿ ಮತ್ತೆ ಅಂತದೆಲ್ಲ ಹಾಕಿದ್ದೇನೆ. ಮತ್ತೆ ಈ ಗಿಡಕ್ಕೆ ಸ್ಪ್ರೇ ಮಾಡುವಂತದ್ದು SOP ಅಂತ ಹೇಳ್ತಾರೆ. ಅದನ್ನು ನಾನು ಸ್ಪ್ರೇ ಎಲ್ಲ ಮಾಡ್ತಾ ಇದ್ದೇನೆ.
ಹಾ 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 ಹಾ
ನ್ಯೂಟ್ರಿಷನ್. ಮತ್ತೆ ಬುಡಕ್ಕೆ ಸ್ವಲ್ಪ ಪೊಟ್ಯಾಶ್ ಎಲ್ಲ ಹಾಕಿದ್ದೇನೆ. ಬೇರೆ ಏನು ತುಂಬಾ ಏನು ಗೊಬ್ಬರ ಎಲ್ಲ ಹಾಕ್ಲಿಕ್ಕೆ ಹೋಗ್ಲಿಲ್ಲ, ಫರ್ಟಿಲೈಸರ್. ಸಾಮಾನ್ಯವಾಗಿ ನಮ್ಮ ಸಾವಯವ ಗೊಬ್ಬರವೇ ಜಾಸ್ತಿ ಹಾಕುವಂತದ್ದು.
ಅಲ್ವಾ?
ದನದ ಸೆಗಣಿ ಮತ್ತೆ ಕೋಳಿ ಗೊಬ್ಬರ.
ಅಂದ್ರೆ ಮನೆಗೆ ಉಪಯೋಗ ಆಗ್ಬೇಕು ಅನ್ನೋಂತ ಕಾರಣ.
ಹೌದೌದು.
ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಅಲ್ಲ.
ಕಮರ್ಷಿಯಲ್ ಪರ್ಪಸ್ ಅಂತೇಳಿ ಅಲ್ಲ. ನೋಡಿ, ಇದು ಲಕ್ಷ್ಮಣ ಫಲ ಅಂತೇಳಿ. ಕ್ಯಾನ್ಸರಿಗೆ ಒಂದು ಒಳ್ಳೆಯ ಪಥ್ಯ ಆಹಾರ ಅಂತೇಳಿ ಹೇಳ್ತಾರೆ. ಕ್ಯಾನ್ಸರ್ ಆದ ಮೇಲೆ ಇದನ್ನು ತಿಂದು ಕ್ಯಾನ್ಸರ್ ಗುಣಪಡಿಸಲಿಕ್ಕೆ ಆಗ್ತದೆ ಅಂತೇಳಿ ನಾನು ಅದು ನೇರವಾಗಿ ಹೇಳುದಿಲ್ಲ. ಆದ್ರೆ ಈ ಪಥ್ಯ ಉಂಟಲ್ಲ, ಪಥ್ಯ, ಪಥ್ಯಗಾಗಿ ಇದನ್ನು ಉಪಯೋಗ ಮಾಡಿದ್ರೆ ಇದಕ್ಕೆ ಮಂಗಳೂರು ಸೆಂಟ್ರಲ್ ಮಾರ್ಕೆಟ್ ಅಲ್ಲಿ ಒಂದು 900, 700, 800, 900 ರೂಪಾಯಿ ಕೆಜಿಗೆ ಇದೆ. ಆದರೆ ನಾವೇನು ಮಾರ್ಲಿಕ್ಕೆ ಹೋಗ್ಲಿಲ್ಲ. ನಾವು ಸ್ವಂತವಾಗಿ ಉಪಯೋಗ. ಹಣ್ಣಾದಾಗ ತಿನ್ಲಿಕ್ಕೆ ಬಹಳ ಒಳ್ಳೇದಾಗ್ತದೆ.
ಅಲ್ಲ.
ಮತ್ತೆ ಎಲೆಗಳ ರಸ ಕೂಡ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇದಕ್ಕಿಂತಲೂ ಒಂದು ಉತ್ತಮ ಮಟ್ಟದ ಇನ್ನೊಂದು ಫಲ, ಹನುಮಂತ ಫಲ ನಮ್ಮಲ್ಲಿ ಉಂಟು.
ಹೌದಾ?
ಹೌದು, ಅಲ್ಲಿ ತೋರಿಸ್ತೇನೆ.
ಹಾ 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 ಅಂದ್ರೆ ಅದು ಇದಕ್ಕಿಂತ ಅಪ್ಗ್ರೇಡ್ ಅದು?
ಅದು ಅಪ್ಗ್ರೇಡ್. ಫಸ್ಟ್ ಹನುಮಂತ ಫಲನೇ, ಅದರ ನಂತರ ಲಕ್ಷ್ಮಣ ಫಲ.
ಹಾ ಹಾ ಆದ್ರೆ ಅದು ಮಾರ್ಕೆಟ್ ಅಲ್ಲಿ ಇದು ಮಾತ್ರ ಇರುದಲ್ಲ?
ಮಾರ್ಕೆಟ್ ಅಲ್ಲಿ ಇದು ಮಾತ್ರ ಉಂಟು. ಅದು ಯಾಕೆ ಇಲ್ಲ ಅಂತ ಗೊತ್ತಿಲ್ಲ. ಆದ್ರೆ ನಾನೊಂದು ಹುಡುಕಿ ಹುಡುಕಿ ನನ್ಗೆ ಒಂದು ಮಂಗಳೂರಲ್ಲಿ ಒಂದು ಗಿಡ ಸಿಕ್ಕಿತು. ಅದನ್ನು ತಂದು ನೆಟ್ಟಿದ್ದೇನೆ.
ಅಲ್ಲಿಂದ
ಈಗ ಆಗ್ತಾ ಉಂಟು. ಇದು ರಾಮ್ ಭೂಟಾನ್ ಅಂತ ಹೇಳಿ. ತುಂಬಾ ಮಂದಿ ಕಮರ್ಷಿಯಲ್ ಮಾಡ್ತಾರೆ. ನಾನು ಒಂದು 10 ಗಿಡ ಸ್ವಂತಕ್ಕೆ ಮಾಡಿದ್ದೇನೆ. ಮತ್ತೆ ಇದೊಂದು ಮಲ್ಬೆರಿ ಅಂತೇಳಿ. ಇದು 50 ಗ್ರಾಮಿಗೆ ಒಂದು ಲೋಟ ಜ್ಯೂಸ್ ಆಗ್ತದೆ.
ಹಾ ಹಾ
ಮತ್ತೆ ತಿನ್ಲಿಕ್ಕೂ ಆಗ್ತದೆ, ಜ್ಯೂಸಿಗೂ ಆಗ್ತದೆ. ಬಹಳ ಒಳ್ಳೆಯ ಒಂದು ಫ್ರೂಟ್ಸ್ ಅದು.
ಮಲ್ಬೇರಿ ವೈನ್ ಎಲ್ಲ ಮಾಡ್ತಾರಲ್ಲ?
ವೈನ್ ಮಾಡಬಹುದು, ತಿನ್ಬಹುದು, ಜ್ಯೂಸ್ ಮಾಡಬಹುದು. ಇದು ಜೇನು ಕೃಷಿ. ನಾನು ಕೃಷಿ ಅಂತೇಳಿ ಆಗ್ಲ 4 ಪೆಟ್ಟಿಗೆ ಮಾಡಿದ್ದೇನೆ. ಒಂದು ಪೆಟ್ಟಿಗೆಯಲ್ಲಿ ನನಗೆ ತಿಂಗಳಿಗೆ 2 ಕೆಜಿ ಸಿಗ್ತದೆ. ನಾನೇ ತೆಗಿತೇನೆ.
ನೀವೇ ತೆಗಿತೀರಿ?
ಹೌದು, ಎಲ್ಲ ಮೇಂಟೈನ್ ಮಾಡೋದು ನಾನೇ.
ಅಲ್ಲ, ಎಷ್ಟು ಬಾಕ್ಸ್ ಇದೆ ನಿಮ್ಮ ಹತ್ರ?
ನಮ್ಮಲ್ಲಿ 4 ಬಾಕ್ಸ್ ಉಂಟು. 4ರಲ್ಲಿ ಅಂದ್ರೆ ಒಂದು ಎರಡರಲ್ಲಿ ಅದು ಇರುವೆ ಎಲ್ಲ ಬಂದು ಏನೋ ಪ್ರಾಬ್ಲಮ್ ಆಗಿದೆ. ಎರಡರಲ್ಲಿ ನನಗೆ ಸರಾಸರಿ ತಿಂಗಳಿಗೆ 4 ಕೆಜಿ ಸಿಗ್ತದೆ.
4 ಕೆಜಿ ಸಿಗ್ತದೆ. ಏನ್ ಮಾಡ್ತೀರಿ 4 ಕೆಜಿಯನ್ನ?
ನಾನು ಮಾರಾಟ ಮಾಡ್ತೇನೆ.
ಮಾರಾಟ ಮಾಡ್ತೀರಿ. ಎಷ್ಟು ಹೋಗ್ತದೆ ಅದು?
ಅದು 500 ರೂಪಾಯಿ.
500 ರೂಪಾಯಿಗೆ?
ಒಂದು ಕೆಜಿಗೆ.
ಅಂದ್ರೆ ಅಷ್ಟು ಪ್ಯೂರಿಟಿ ಎಲ್ಲೂ ಸಿಗುದಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಇದು ಬಹಳ ಒರಿಜಿನಲ್.
ಯಾಕಂದ್ರೆ ನಿಮ್ಮ ಹಣ್ಣಿನ ಒಂದು ತೋಟದಿಂದ ಬರುವಂತ ಸುಗಂಧವನ್ನು.
ಹಣ್ಣು ಹೂ ಗಿಡಗಳು ಬೇಕಾದಷ್ಟು ಇವೆ. ಅದರಿಂದ ಮಕರಂದ ಎಲ್ಲ ಹೀರಿ ಅದು ಬಹಳ ಒಳ್ಳೆ ಬೆಳೀತದೆ.
ಇದನ್ನ ಹೇಗೆ ಕಲ್ತಿದ್ ನೀವು, ಇದನ್ನ ಮೇಂಟೈನ್ ಮಾಡೋದು?
ನಾನು ಹೀಗೆ ಕೇಳಿಕೊಂಡೆ.
ಅಲ್ಲ?
ಯೂಟ್ಯೂಬ್, ಆಮೇಲೆ ಅಲ್ಲಿ ಇಲ್ಲಿ ಫೋನ್ ಮಾಡಿ ಕೇಳಿ. ಹಾಗೆ.
ಯಾವತ್ತಾದ್ರೂ ಕಚ್ಚಿದೆ ನಿಮಗೆ ಅದು?
ಹಾ, ಕಚ್ಚುತ್ತದೆ. ಅದಕ್ಕೆ ಬೇಕಾದಂತ ಎಲ್ಲ ಕವರ್ ಎಲ್ಲ ಮಾಡಿಕೊಂಡು ತೆಗಿಬೇಕು.
ಹಾ ಹಾ ಹಾ
ಇಲ್ಲದ್ರೆ ಒಮ್ಮೊಮ್ಮೆ ಹೇಳಲಿಕ್ಕೆ ಆಗುದಿಲ್ಲ, ಕಚ್ಚುದಿಲ್ಲ. ಆದ್ರೆ ಒಮ್ಮೊಮ್ಮೆ ಕಚ್ಚುದಿಲ್ಲ ಅಂತ ಹೇಳಿ ಹೋಗುವಾಗ ನಮ್ಮ ಮೇಲೆ ಬೀಳ್ತದೆ ಅದು.
ಅಲ್ಲ? Correct. ಅದಕ್ಕೆ ಆಯುಧಗಳು ಬೇಕಾಗಿಲ್ಲ ಅಲ್ಲ?
ಹಾ, ಬೇಡ ಬೇಡ ಬೇಡ.
ಈಗ ನಮ್ಗೆ ಆದ್ರೆ ಕತ್ತಿದನ್ನೇ ತರಬೇಕು.
ಹೌದೌದು.
ಅದಕ್ಕೆ ಏನು ಬೇಡ ಅಲ್ಲ, ರಪ್ಪ ಅಂತ ಹೇಳಿ ಕಚ್ಚಲಿಕ್ಕೆ ಸುಲಭ.
ಬೇಡ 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 ಬೇಡ. ಹೌದು, ಇದು ಇಸ್ರೇಲ್ ಆರೆಂಜ್ ಅಂತೇಳಿ. ಇದು ತಿನ್ಲಿಕ್ಕೆ ಎಲ್ಲ ಬಹಳ ಕಷ್ಟ, ಅಂದ್ರೆ ಅಷ್ಟು ಹುಳಿ. ಇದು ಶರ್ಬತ್ತಿಗೆ ಮಾತ್ರ ಆಗ್ತದೆ. ಶರ್ಬತ್ ಮಾತ್ರ ಬಹಳ ಒಳ್ಳೇದು.
ಅಲ್ಲ?
ಮತ್ತೆ ಪೋಷಕಾಂಶ ಎಲ್ಲ ಬೇಕಾದಷ್ಟು ಇದರಲ್ಲಿ ಉಂಟು.
ಎಲ್ಲ ಖಾಲಿ ಆಯ್ತಾ?
ಹಾ, ಖಾಲಿ ಅಂದ್ರೆ ಇನ್ನು ಆಗ್ತಾ ಉಂಟು.
ಎಲ್ಲ ಸಣ್ಣ ಸಣ್ಣದು ಇಲ್ಲಿದೆ ಮಿಡಿಗಳು.
ಹೌದೌದು, ಆಗ್ತಾ ಉಂಟು.
ಅಲ್ಲ?
ಹೌದು, ತುಂಬಾ ಆಗ್ತದೆ.
ಅಂದ್ರೆ ತಿನ್ಲಿಕ್ಕೆ ಯೂಸೇ ಇಲ್ಲ ಇದು.
ತಿನ್ಲಿಕ್ಕೆ ಅಂದ್ರೆ ಅಷ್ಟು ಹುಳಿ.
ಅಲ್ಲ?
ತಿನ್ಲಿಕ್ಕೆ ಆಗುದಿಲ್ಲ ಅದು.
ಬಾಯಿಗೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಜ್ಯೂಸ್ ಚೆನ್ನಾಗಾಗತ್ತಾ?
ಜ್ಯೂಸ್ ಒಳ್ಳೇದಾಗ್ತದೆ.
ಒಳ್ಳೆ ಆರೆಂಜ್ ಜ್ಯೂಸೇ.
ಹಾ, ಒಳ್ಳೇದು ಒಳ್ಳೇದು.
ಅಲ್ಲ?
ಹೌದು.
ನೋಡಿರೋ ಜಾಗದಲ್ಲಿ ಸುಮಾರು ವೆರೈಟಿಯ ಫ್ರೂಟ್ಸ್ಗಳನ್ನೆಲ್ಲ ಸೆಟ್ಟಿಂಗ್ ಮಾಡಿದ್ದಾರೆ. ನಿಮಗೆ ಕಾಣ್ತಾ ಇರ್ಬೋದು, ಸೀಬೆ, ಸೀತಾಫಲ. ಅದೇ ರೀತಿಯಲ್ಲಿ ಇದೊಂದು ನೀವೆಲ್ಲರೂ ನೋಡಿರ್ತೀರಿ. ಇದು ನಿಮಗೆಲ್ರಿಗೂ ತುಂಬ ಖುಷಿ. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಇದನ್ನು ತಿನ್ನದವರು ಯಾರೂ ಇಲ್ಲ. ಇದಕ್ಕೆ ಜಿಂಬುಲಿ ಅಂತ ಹೇಳ್ತಾರೆ. ಮಾಲೆ ಮಾಲೆ ಆಗ್ತದೆ. ದಾರೆ ಹುಳಿ ಅಂತ ಹೇಳ್ತಾರೆ. ಜಿಂಬುಳಿ ಅಲ್ಲ, ದಾರೆ ಹುಳಿ ಅಂತ ಹೇಳಿ. ಜಿಂಬುಳಿ ಅಂದ್ರೆ ಇದಕ್ಕಿಂತ ಒಂದು ಸಣ್ಣ ವೆರೈಟಿಯಲ್ಲಿ ಬರ್ತದೆ. ಇದು ತುಂಬ ಆಗುತ್ತೆ. ಮತ್ತೆ ಇದು ಉಪ್ಪಿನಕಾಯಿ, ಜ್ಯೂಸು ಇಂಥದ್ದೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ನೋಡಿ, ಈ ಮರದಲ್ಲಿ ಹಾಕಿರುವಂಥದ್ದು ಜೊಂಕುಲಿ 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 ಆಗಿರುವಂಥದ್ದು. ಹಾಗೆ ಎಲ್ಲರೂ ಕಮರ್ಷಿಯಲ್ ಆಗಿ ಮಾಡಿದರೆ, ಇವರು ಮನೆಗೆ ಉಪಯೋಗವಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಫ್ರೂಟ್ಸನ್ನು ಮಾಡಿರೋದು. ನಾನು ಮೊದಲು ಹೇಳಿದೆ ಅಲ್ಲ, ತಪ್ಪಿ ಜಿಂಬುಳಿ ಅಂತೇಳಿ. ಅದು ನೋಡಿ, ಇದು ಇದು ಖಾಲಿ ಆಗ್ತಾ ಬಂತ ಏನ?
ನಾನು ಆಗ ಹೇಳಿದ ಹಾಗೆ ಹನುಮಂತ ಫಲ ಅಂದ್ರೆ ಇದೆ. ಇದು ಈ ನಾಲ್ಕು ವೆರೈಟಿ ಉಂಟು: ಹನುಮಂತ ಫಲ, ಲಕ್ಷ್ಮಣ ಫಲ, ರಾಮ ಫಲ, ಸೀತಾಫಲ. ಅದರಲ್ಲಿ ಈ ಉನ್ನತ ಮಟ್ಟದ್ದು ಹನುಮಂತ ಫಲ. ನಾನು ಇಡೀ ಎಲ್ಲಾ ನರ್ಸರಿಗಳಿಗೆ ತಿರುಗಾಡಿ ಮಂಗಳೂರಿನ ಒಂದು ನರ್ಸರಿಯಲ್ಲಿ ಸಿಕ್ಕಿದಂತ ಒಂದು ಗಿಡವನ್ನು ಒಂದು 4 ವರ್ಷದ ಹಿಂದೆ ತಂದು ನೆಟ್ಟದ್ದು. ಹಾಗೆ ಈಗ ಆಗ್ತಾ ಉಂಟು. ನಾನು ಗಿಡಗಳನ್ನು ಸಹ ಮಾರಾಟ ಮಾಡಿದ್ದೇನೆ. ಮಾರಾಟ ಕೂಡ ಮಾಡಿದ್ದೇನೆ.
ಅಲ್ಲ?
ತುಂಬಾ ಗಿಡಗಳನ್ನು.
ಆ ಗಿಡಗಳನ್ನು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮಗೆ?
ಹಾ, ಮಾಡ್ಬೋದು.
ಉಜಿರೆ ಸುತ್ತಮುತ್ತದವರು.
ಈ ಸಲ ತುಂಬಾ ಸ್ವಲ್ಪ ಉಂಟು.
ನೋಡಿ ಸ್ನೇಹಿತರೆ, ಹನುಮಂತ ಫಲ ಅಂತ ಹೇಳ್ತಾರೆ. ನಾನು ಇದನ್ನು ಬಾರಿ ರೇರ್ ಆಗಿ ನೋಡಿರುವಂತದ್ದು. ಇದು ಕ್ಯಾನ್ಸರ್ಗೆ ಇದು ಒಳ್ಳೇದಾ?
ಇದರ ಎಲೆಯ ರಸ ಕೂಡ ನಮ್ಮ ಒಮ್ಮೆ ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೆ. ಮೈಸೂರಿನ ಚಾಮರಾಜರ ಎಲೆಯ ಒಂದು ಮರದ್ದು ಎಲ್ಲ ಜನರು ಎಲೆ ಎಲ್ಲ ಕೊಂಡೋಗುವಂತದ್ದು.
ಹಾ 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 ಹಾ
ಇದರ ರಸ ಎಲ್ಲ ಕುಡಿದ್ರೆ ಅದು ಪಥ್ಯ.
ಅಲ್ಲ?
ನಾನು ಹೇಳುದಿಲ್ಲ, ತಿಂದ ಕೂಡಲೇ ಡಾಕ್ಟರ್ ಅಲ್ಲಿ ಹೋಗ್ಬೇಡಿ, ಇದರಲ್ಲಿ ಗುಣ ಆಗ್ತದೆ ಅಂತೇಳಿ. ಆದ್ರೆ ಪಥ್ಯ ಉಂಟಲ್ವಾ, ಪಥ್ಯ ಮೂಲಕ ರೋಗವಾದ ಬಾಧೆಯನ್ನು ಕಡಿಮೆ.
ಇಮ್ಯುನಿಟಿ ಪವರ್ ಹೆಚ್ಚಾಗ್ತದೆ.
ಅದು ಅದು
ಕರೆಕ್ಟ್ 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 ಕರೆಕ್ಟ್. ನೋಡ, ಕಟ್ ಮಾಡಿ ನೋಡು. ಹಣ್ಣಾಗ್ಲಿಲ್ಲ ಅಲ್ಲ?
ಇದು ಹಣ್ಣಾಗ್ಲಿ, ಇನ್ನು ಏನೋ ಬಿದ್ದಿದೆ, ಇನ್ನು ಹಣ್ಣು ಆಗ್ತದೆ.
ಮಳೆಗೆ ಬಿದ್ದಿರ್ಬೋದಾ?
ಮಳೆಗೆ ಆಗಿರ್ಬೋದು. ಈ ತರ ಎಲ್ಲ ಉಂಟು. ಇದು ಬಲಿತ ಹಣ್ಣು ಬೀಜ ಕಪ್ಪಿರ್ತದೆ.
ಹಾ, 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 ಹಾ.
ಈಗ ಬಲಿ
ಇದು ಬಲಿಲಿಲ್ಲ ಅಲ್ಲ? ಹಾಗೆ ಬಿದ್ದಿದೆ. ಸ್ವಲ್ಪ ಈ ಕಡೆ ಹಿಡೀರಿ. ಸೇಮ್ ಹಾಗೆ ಇದೆ.
ಹೌದು.
ಅಲ್ಲ, ಮಾರ್ಕೆಟ್ ಅಲ್ಲಿ ಇದು ಕಾಣೋದಿಲ್ಲ ಎಲ್ಲಿಯೂ ಕೂಡ.
ಮಾರ್ಕೆಟ್ ಅಲ್ಲಿ ಅಂದ್ರೆ ಏನ ಜನರಿಗೆ ಐಡಿಯಾ ಬರ್ಲಿಲ್ಲ.
ಸರ್, ತುಂಬಾ ಕೃಷಿಕರ ಹತ್ರ ನಾನು ಓಡಾಡ್ತೇನೆ. ಹೆಚ್ಚಿನ ಕಡೆಯಲ್ಲೆಲ್ಲ ಒಂದು ವೆರೈಟಿಯನ್ನು ಒಂದು ಎಕರೆಯಲ್ಲೆಲ್ಲ ಮಾಡ್ತಾರೆ, ಕಮರ್ಷಿಯಲ್ ಆಗಿ ಮಾತ್ರ ಮಾಡ್ತಾರೆ. ಅವ್ರ ಮನೆಗೆಲ್ಲ ಪೇಟೆಯಿಂದ ಫ್ರೂಟ್ಸ್ ಅಂಗಡಿಯಿಂದ ತರ್ತಾರೆ. ನೀವು ನೋಡಿದ್ರೆ ಇಷ್ಟು ಜಾಗದಲ್ಲೂ ಕೂಡ ಒಂದೇ ವೆರೈಟಿ ಇಲ್ಲ ಇಲ್ಲಿ. ಹೆಚ್ಚಂದ್ರೆ ಒಂದು ಹತ್ತತ್ತೇ ಗಿಡ ಇರೋದು.
ಒಂದು 30 ವೆರೈಟಿ ಉಂಟು ನಮ್ಮಲ್ಲಿ.
ಅದೇ, ಎಲ್ಲವೂ ಹತ್ತತ್ತೇ ಗಿಡ, 5, 10, 2, 3 ಅಷ್ಟೇ.
ಒಂದು, ಎರಡು. ಕೆಲವೆಲ್ಲ ಒಂದು ಎರಡು.
ಕರೆಕ್ಟ್ ಕರೆಕ್ಟ್ ಏನ್ ರೀಸನ್ಗೋಸ್ಕರ ಆ ರೀತಿ ಇದೊಂದು ಪ್ಲಾನ್ ಮಾಡಿದ್ರಿ?
ಅದಂದ್ರೆ ನಮ್ಮಲ್ಲಿ ಒಂದುಂಟು, ಒಂದು ನಮ್ಗೆ ಇಡೀ ವರ್ಷ ಆ ಬೇರೆ ಬೇರೆ ಹವಾಮಾನ ಕಾಲ ಉಂಟಲ್ವಾ, ಆಗ ಬೇಕಾದಾಗ ಒಂದು ಸಿಗ್ತದೆ ತಿನ್ಲಿಕ್ಕೆ. ಇನ್ನೊಂದು ಹಕ್ಕಿಗಳಿಗೆ ಕೂಡ ಈಗ ನಮ್ಮಲ್ಲಿ ಆ ದಾರೆ ಹುಳಿ, ಸ್ಟಾರ್ ಫ್ರೂಟ್ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಅದರಲ್ಲಿ ಒಂದು 5 ವೆರೈಟಿ ಗಿಳಿಗಳು ಇರ್ತಾರೆ. ಇದೆಲ್ಲ ಹಕ್ಕಿಗಳಿಗೆ ಬಹಳ ಫೇವರೇಟ್. ಯಾವಾಗ್ಲೂ ಹಕ್ಕಿಗಳು ತಿಂತವೆ.
ಹಾ ಹಾ ಹಾ
ತುಂಬಾ ಹಕ್ಕಿಗಳು ನಮ್ಮ ಕಾಂಪೌಂಡ್ ಅಲ್ಲಿ ಉಂಟು. ನಮ್ಮಲ್ಲಿ ಬೇರೆ ಬೇರೆ ಮಲ್ಬೇರಿ ಅಥವಾ ಇಂಥದ್ದು, ಇದು ಪೀನಟ್ ಬಟರ್ ಅಂತ ಹೇಳ್ತಾರೆ. ಎಳ್ತು ಪದಾರ್ಥಕ್ಕೂ ಆಗ್ತದೆ.
ಹೌದಾ?
ಹಾ. ಮತ್ತೆ ಇದೆಲ್ಲ ತಿನ್ಲಿಕ್ಕೂ ಆಗ್ತದೆ. ನೋಡಿ.
ಓಹೋ ಹೋ, ನಾನು ಫುಲ್ ತಿನ್ನುದಾ?
ಹಾ, ತಿನ್ನೋದು.
ಹಾ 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 ಹಾ
ತಿನ್ಬೋದು. ಇದಂದ್ರೆ ತಿನ್ನುವಾಗ ಒಂದು ಬಹಳ ಒಂದು ದ್ರಾಕ್ಷಿ ತಿಂದಾಗೆ ಸಿಹಿ ಬರುದಿಲ್ಲ. ಆದ್ರೆ ಒಂದು ಖುಷಿ ಆಗ್ತದೆ. ಒಂದು ಏನ ಕರ್ಗುರು ಈ ಗುಡ್ಡೆಯಲ್ಲಿ ಒಂದು ಖಾರವೀರ ಏನ ಹೇಳ್ತಾರಲ್ಲ, ಅದು ಕರವಲು.
ಹೌದೌದೌದು. ಕರವಲು, ಕರವಲು.
ಅದು ತಿಂದಾಗೆ ಆಗ್ತದೆ. ಅದು ಬಹಳ ಒಳ್ಳೆಯದು, ನಾವು ತಿಂತ ಇರ್ತೇವೆ.
ಎಲ್ಲಿಂದ ತರಿಸಿದ್ರಿ ಇದು?
ಅದು ಎಲ್ಲ ಎಲ್ಲಿ ಹೋದ್ರು, ನಾನು ಬ್ಯಾಂಗ್ಳೂರ್ ತನಕ ಎಲ್ಲಿಯಾದ್ರೂ ನರ್ಸರಿಗೆ ಅವಕಾಶ ಸಿಕ್ಕಿದ್ರೆ ಅಲ್ಲಿ ಹುಡುಕಿ ಒಂದು ಗಿಡ ತರ್ತೇನೆ ನಾನು, ನಮ್ಮಲ್ಲಿ ಇಲ್ಲದ್ದು.
ಹಾ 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 ಹಾ
ಹಾಗೆ ಹಾಗೆ ಹಾಗೆ.
ಇದೀಗ ಎಲ್ಲಿಂದ ತಂದದ್ದು?
ಇದು ನಾನು ಲಾಯಿಲ ನರ್ಸರಿ ಇತ್ತು.
ಅಲ್ಲೊಂದಿತ್ತಲ್ಲ, ಈಡನ್ ಗಾರ್ಡನ್.
ಅದರಿಂದ ತಂದದ್ದು.
ಅವ್ರದ್ದೀಗ ಇಲ್ಲ ನರ್ಸರಿ ಅಲ್ಲ?
ಬದ್ಯರಲ್ಲಿ ಉಂಟು.
ಹೌದಾ, ಬದ್ಯಾರಿಗೆ ಹೋಗಿದಾರ ಅವರು?
ಹೌದು. ಹಾಗೆ ತಂದು ನೆಟ್ಟಿದ್ದೇನೆ. ಫುಲ್ ಆಗ್ತದೆ. ಹಕ್ಕಿಗಳಿಗೂ ಆಗ್ತದೆ, ನಮಗೂ ಆಗ್ತದೆ.
ಅಲ್ಲ?
ಮತ್ತೊಂದು ಮಾರಾಟ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಇದು ಜನರು ತಗೊಳ್ಳಿಕ್ಕಿಲ್ಲ, ಜನರಿಗೆ ಡೌಟ್ ಬರ್ಬೋದು.
ಇದೆಂತ ಗೊತ್ತಾಗ್ಲಿಕ್ಕಿಲ್ಲ.
ಇದು ಎಂತದಂದ್ರೆ ಪರಿಚಯ ಆದ್ರೆ ಮತ್ತೆ ಹೌದಂತ ಗೊತ್ತಾದ್ರೆ ತಗೊಳ್ಬೋದು.
ಅಲ್ಲ?
ಹೌದು.
ಚಂದ ಕಾಣ್ತದೆ ಮಾತ್ರ ನೋಡುವಾಗ ಎಲ್ಲ ಕಡೆ. ನೋಡಿ ಸ್ನೇಹಿತರೆ, ಕೆಂಪು ಕೆಂಪಾಗಿ ಫ್ಯಾಷನ್ ಆಗಿ ಹಾಗೆ ಎಲ್ಲದರ ತುದಿಯಲ್ಲಿದೆ ನೋಡಿ.
ಫುಲ್ ಆಗ್ತದೆ ಈಗ ಎಲ್ಲ ಖಾಲಿ ಆಗ್ತಾ ಉಂಟು. ಹೌದೌದು ಹೌದು, ರಾಶಿ ರಾಶಿ ಆಗ್ತದೆ.
ಅಲ್ಲ?
ಒಂದೊಂದು ಗೊಂಚಲಲ್ಲಿ ಒಂದು ಅರ್ಧ ಕೆಜಿ ಕೂಡ ಇರ್ತದೆ.
ಅಲ್ಲ, ಇಡೀ ವರ್ಷ ಆಗ್ತದೆ ಇದು?
ಇಡೀ ವರ್ಷ ಆಗ್ತದೆ.
ಓ, ಯಾಕಂದ್ರೆ ನಾನು ಯಾಕೆ ಅದನ್ನು ಕೇಳಿದೆ ಅಂದ್ರೆ, ನೋಡಿ ನೀವು ಅಲ್ಲಿ ನೋಡುವಾಗ ನೋಡಿ ಇಲ್ಲಿ ಸ್ನೇಹಿತರೆ, ನೋಡಿ ಇಲ್ಲಿ ಹಣ್ಣಿದೆ. ಹಣ್ಣು ಕಾಣ್ತಿದೆ.
ಹೌದು.
ನೋಡಿ ಇಲ್ಲಿ ಹೂವಿದೆ.
ಹೂವಿದೆ. ಅದು ಸರ್ವ ಋತು fruits ಇದು.
ಅದೇ ಪಕ್ಕದಲ್ಲಿ ನೋಡಿ. ಹೌದು, ಸರ್ವ ಋತು. ನೋಡಿ ಇಲ್ಲಿ ಸಣ್ಣ ಸಣ್ಣದಾಗಿರುವಂತ ಕಾಯಿ ಇದೆ.
ಮತ್ತೆ ದೊಡ್ಡ ಒಂದು ಸಮಸ್ಯೆ ಆಗುವಂತ ಮರ ಅಲ್ಲ ಇದು. ಇದಕ್ಕೆ ಒಂದು 6-7 ವರ್ಷ ಆಯ್ತು. ನೋಡಿ, ಬುಷ್ ಟೈಪ್.
ಅಲ್ಲ?
ಏನು ತೊಂದರೆ ಆಗುದಿಲ್ಲ.
ಒಂದ್ ಸಣ್ಣ ಲೆವೆಲ್ ಅಲ್ಲಿ ಆಗ್ತಾ ಇದೆ.
ದೊಡ್ಡ ಮರ ಆಗಿ ಏನು ತೊಂದರೆ ಆಗ್ತದೆ ಹಾಗಿಲ್ಲ. ಇದು ತೈವಾನ್ ಪೇರಳೆ. ನಮ್ಮ ಧರ್ಮಸ್ಥಳ ಸಿದ್ದವನ ನರ್ಸರಿ, ಅಲ್ಲಿಂದ 150 ರೂಪಾಯಿ ಕೊಟ್ಟು ತಂದಿದ್ದೇನೆ. ಈ ಹಣ ನನಗೆ ಸ್ವಲ್ಪ ಸಮಯದ ಮೊದಲು 1.5 ವರ್ಷ ಆಯ್ತು ಗಿಡಕ್ಕೆ. ನನ್ನ ಹಣ ಬಂದಾಗಿದೆ. ಒಂದು 5-6 ಕೆಜಿ ಇದರಲ್ಲಿ ಆಗಿದೆ.
ಹೌದಾ?
ಈಗ ಅಂದ್ರೆ ತುಂಬಾ ಫುಲ್ಲು.
5-6 ಕೆಜಿ
ನೋಡಿ, ಈಗ ನೋಡಿ, ಒಂದು 250 ಗ್ರಾಮ್ ಒಂದು ಆಗ್ತದೆ.
ಅಲ್ಲ.
ಇದರಲ್ಲಿ ಇಷ್ಟುಂಟಲ್ಲ, ಒಂದು 5-6 ಕೆಜಿ ಆಗ್ತದೆ ನೋಡಿ.
Correct correct.
ಏನಾಗುದಿಲ್ಲ, ಒಂದು ಬೀಳುದಿಲ್ಲ. ಮತ್ತೆ ಸಾಮಾನ್ಯವಾಗಿ ಜನರು ಏನ್ ಮಾಡ್ತಾರೆ ಅಂದ್ರೆ 120 ರೂಪಾಯಿ ಕೊಟ್ಟು ಅಂಗಡಿಯಿಂದ ಪೇರಳೆ ಮನೆಗೆ ತರ್ತಾರೆ.
1 ಕೆಜಿ.
ಆದ್ರೆ 100, 150ಕ್ಕೆ ಒಂದು ಗಿಡ ತಂದು ಒಂದು ಬದಿಯಲ್ಲಿ ನೆಡು ಅಂತೇಳಿ ಅದಕ್ಕೆ ಹೋಗುದಿಲ್ಲ.
ಅದರ ವಿಷಯಕ್ಕೆ ಹೋಗುದಿಲ್ಲ.
ಅದು ಒಮ್ಮೆ ನೆಟ್ರೆ ನಮ್ಗೆ ಯಾವಾಗ್ಲೂ ಆಗ್ತದೆ.
ಹೌದೌದು.
ಮತ್ತೆ ಇದರ ಎಲೆಗಳು ಎಲ್ಲ ಕಷಾಯ ಮಾಡಿ ಬೇಕಾದ್ರೂ ಕುಡಿಬಹುದು. ಬಹಳ ಒಳ್ಳೇದು ಆರೋಗ್ಯಕ್ಕೆ.
ಕರೆಕ್ಟ್.
ಅದಕ್ಕೆಲ್ಲ ಜನ ಹೋಗುದಿಲ್ಲ. 120 ರೂಪಾಯಿಗೆ ಅದನ್ನು ಮನೆಗೆ ತಂದು ತಿಂತಾರೆ.
ಅಂದ್ರೆ ನೀವು ಹೇಳ್ತಿರೋದು ಜನರ ಯೋಚನೆ ಚೇಂಜ್ ಆಗ್ಬೇಕು ಅಂತ ಹೇಳಿ.
ಚೇಂಜ್ ಆಗ್ಬೇಕು. ಯಾಕಂದ್ರೆ ಇದು ಪೇರಳೆ ಎಲ್ಲ ನೆಡ್ಲಿಕ್ಕೆ ಏನ್ ದೊಡ್ಡ ಜಾಗ ಬೇಡ. ಮತ್ತೆ ತೊಂದರೆ ಆದ್ರೆ ಅದನ್ನು ಕಟ್ ಮಾಡಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು, ಗೆಲ್ಲು ಕಟ್ ಮಾಡ್ಬೋದು.
ಹೌದು.
ಏನು ಸಮಸ್ಯೆ ಇಲ್ಲ.
ಈಗ ಹಲಸಿನ ಮರ ಎಲ್ಲ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಪೇರಳೆ ಕೆಲವು ತೋರಿಸಿದೆ ನಾವು ಫ್ರೂಟ್ಸ್ ಎಲ್ಲ, ಅದೆಲ್ಲ ಹಾಗೆ ಮಾಡ್ಬೋದು.
ಕರೆಕ್ಟ್. ಒಟ್ಟಾರೆಯಾಗಿ ಇಲ್ಲಿ ಎಷ್ಟು ಅಡಿಕೆ ಇದೆ?
ಇದರಲ್ಲಿ 450 ಅಡಿಕೆ ಉಂಟು. ನಾನೆಂದ್ರೆ ಈ ಅಡಿಕೆಯಲ್ಲಿ ಈಗ ಬಹಳ ಅಷ್ಟು ಲಾಭ ಕಾಣುದಿಲ್ಲ. ಅಂದ್ರೆ ರೋಗ ಅದು ಇದು ಎಲ್ಲ. ಅದರ ಬದಲು ನಾನು ಏನ್ ಮಾಡಿದೆ, ಕೆಲವರನ್ನು ಯೂಟ್ಯೂಬ್ ಅಲ್ಲೆಲ್ಲ ನೋಡಿ, ಎಲ್ಲ ನೋಡಿ ನಾನು ಈಗ ಸಿದ್ದವನ ನರ್ಸರಿಯಿಂದ 1.5 ವರ್ಷ ಆಯ್ತು ಇದು. ಅದನ್ನು ತಂದು ಫುಲ್ ನೆಟ್ಟೆ.
ಪೆಪ್ಪರ್.
ಹೌದು, ಈಗ 1.5 ವರ್ಷ ಆಗಿದೆ ಇದಕ್ಕೆ.
ಯಾವ ವೆರೈಟಿ ಇದು?
ಇದು ಪನ್ನೀರ್ 1. ಈಗ ಪ್ರತಿಯೊಂದರಲ್ಲಿ ನೋಡಿ, ಆಗಿದೆ ನೋಡಿ.
ಹೌದು, ಎಲ್ಲದರಲ್ಲಿ ಆಗಿದೆ.
ಸಾಧಾರಣ ಎಲ್ಲದರಲ್ಲಿ ಆಗಿದೆ. ಮತ್ತೆ ಕೆಲವು ಎಲ್ಲ
ಈ ಸಲ ಸ್ವಲ್ಪ ಸಿಗ್ತಾ ನಿಮ್ಗೆ ಕೊಯ್ಲಿಗೆ?
ಹಾ?
ಕೊಯ್ಲಿಗೆ ಸಿಗ್ತಾ ಈ ಸಲ ಪೆಪ್ಪರ್?
ಈ ಸಲ ಇದು ಈ ತೋಟದಲ್ಲಿ ಸಿಗ್ಲಿಲ್ಲ, ಬೇರೆ ಒಂದು 20 ಕೆಜಿ ಆಗಿದೆ. ಆದ್ರೆ ಇದರಲ್ಲಿ ಬರುವ ವರ್ಷ ಸಿಗ್ಬೋದು.
ಚೆನ್ನಾಗಿ ಬೆಳೆದಿದೆ. ಈ ಬರೀ ವರ್ಷಕ್ಕೆ ಇದೆ ನೋಡಿ, ಈಗನೇ ಹೂ ಬಿಟ್ಟಿದೆ.
ಇದೆಲ್ಲ ಸ್ವಲ್ಪ ಓಲ್ಡ್, ಅದೆಲ್ಲ ಹೆಚ್ಚಿಗೆ 1.5 ವರ್ಷದ್ದು.
ಅಲ್ಲ.
ಹೌದು. ಹಿಪ್ಲಿ ಕಸಿ ಗಿಡ. ಹಾಗೆ ನಾನು ಪುತ್ತೂರು ನಮ್ಮ ಉಪ್ಪಿನಂಗಡಿ ಅಜಿತ್ ಪ್ರಸಾದ್ ರೈ ಅವರೆಲ್ಲ ಸ್ವಲ್ಪ ಮಾಹಿತಿ ತಗೊಂಡು ಎಲ್ಲ ಮಾಡ್ತಾ ಹೌದೌದೌದೌದು.
ನೀವು ಸಾಧಾರಣ ಎಲ್ಲರನ್ನು ಕಾಂಟ್ಯಾಕ್ಟ್ ಇಟ್ಟಿದ್ದೀರಲ್ಲ?
ನಾನು ಯೂಟ್ಯೂಬ್ ಅನ್ನು ದಿನ ಬೆಳಿಗ್ಗೆ ಎದ್ದು ಯೂಟ್ಯೂಬ್ ಅನ್ನೇ ನೋಡುದು. ನಿಮ್ಮ ಯೂಟ್ಯೂಬ್ ಕೂಡ ನೋಡ್ತಾ ಇದ್ದೇನೆ. ಯಾಕಂದ್ರೆ
ನನಗೆ ಒಂದು 1000 ಸಲ ಫೋನ್ ಮಾಡಿರ್ಬೋದೇನೋ.
ನಿಮ್ಮ ಯಾವ್ದು ಬರ್ತದೆ ಅದನ್ನೆಲ್ಲ ನೋಡುವುದು ನನಗೆ ಒಂದು ಅಭ್ಯಾಸ ಉಂಟು.
ಕರೆಕ್ಟ್ ಕರೆಕ್ಟ್. ಲೋಕಲ್ ಅಲ್ಲಿ ನಾವು ಮಾತ್ರ ಇರುದಲ್ಲ ಯೂಟ್ಯೂಬ್ ಅಲ್ಲಿ ಈಗ ಕೃಷಿ.
ಇದು ನಾನು ಎಲ್ಲಿಗೂ ಒಂದು ದಿವಸ ಮತ್ತು ಮತ್ತೆ ಬೆಳ್ತಂಗಡಿಯಲ್ಲಿ ಒಂದು ಸಾಂಬಾರ್ ಮಂಡಳಿದ ಒಂದು ಟ್ರೈನಿಂಗ್ ಆಗಿತ್ತು, ಅದಕ್ಕೆ ನಾನು ಹೋಗಿದ್ದೆ. ಆ ಟ್ರೈನಿಂಗ್ ಪಡ್ಕೊಂಡಿದ್ದೇನೆ.
ಹಾ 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 ಹಾ
ಹೌದು, ನನ್ಗೆ ಆ ಟ್ರೈನಿಂಗ್ ಅಂತ ಟ್ರೈನಿಂಗ್ಗಳು ಬೇಕು ಅಂತೇಳಿ ಈಗ ಒಂದು ಅವಶ್ಯಕತೆ ಕಾಣ್ತದೆ.
ಅಲ್ಲ.
ಮತ್ತೆ ಈ ಯೂಟ್ಯೂಬ್ ಗಳನ್ನು ನೋಡ್ಬೇಕು. ಈಗ ನಿಮ್ಮಂತವ್ರು ಮಾಡ್ತಾರಲ್ಲ, ಅದನ್ನ ನಾವು ಹೀಗೆ ಡಿಲೀಟ್ ಮಾಡಿ ಅಥವಾ ಓಡಿಸುದಲ್ಲ.
ಹೌದೌದು. <laughs> ಕರೆಕ್ಟ್ ಕರೆಕ್ಟ್.
ಈಗ ಯಾಕೆಂದ್ರೆ ತುಂಬಾ ಮಂದಿ ತುಂಬಾ ಮಾಹಿತಿಗಳನ್ನು ನಾವು ತಿಳ್ಕೊಂಡಾಗ ನಮ್ಗೆ ಒಂದು ಒಂದು ಹೊಸ ಒಂದು ಕ್ರಿಯೆ ಯೋಜನೆ ಅಥವಾ ಯೋಚನೆ ಬರ್ತದೆ.
ಕರೆಕ್ಟ್.
ಹಾಗೆ ನೋಡಿ, ನಮ್ದು ಈಗ ನಾನು ಮಾಡಿದ್ದೇನೆ ನೋಡಿ, ಒಳ್ಳೇದುಂಟು.
ಹೌದು, ಎಲ್ಲದರಲ್ಲೂ ಹೌದು ಹೌದು ಹೌದು.
ಇದು ಮಿಶ್ರ ಕೃಷಿ, ಅಂತರ್ಬೆಳೆ ಅಂತೇಳಿ.
ಆಗ ನೀವು ಅಡಿಕೆಗೆ ಕಾಯ್ಬೇಕಾಗಿಲ್ಲ.
ಇಲ್ಲ, ಅಡಿಕೆ ನಷ್ಟ ಆದ್ರೂ ಇದರಲ್ಲಿ ಹೇಳ್ತಾರೆ 6 ಕೆಜಿ 7 ಕೆಜಿ ಅಂತೇಳಿ. 3 ಕೆಜಿ ಬರ್ಲಿ, 500 ರೂಪಾಯಿ ಸಿಗ್ಲಿ, 1500 ಆಯ್ತಲ್ಲ.
ಅಲ್ಲ. ಕರೆಕ್ಟ್.
ಅಡಿಕೆ 3 ಕೆಜಿ ಆದ್ರೆ 1500 ಆಗುದಿಲ್ಲ.
ಹೌದು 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 ಕರೆಕ್ಟ್.
ಹಾಗೆ ಯಾವ್ದು ಒಳ್ಳೇದು? ಮತ್ತೆ ಯಾರಿಗಾದ್ರೂ ಕೆಲವು ತರದ ಗಿಡಗಳು ನನ್ನಲ್ಲಿ ಉಂಟು, ನಾನು ಕೂಡ ಮಾರಾಟ ಎಲ್ಲ ಮಾಡ್ತೇನೆ. ಮತ್ತೆ ಬೇಕಾದವರು ಸಂಪರ್ಕ ಮಾಡಬಹುದು.
ಅಲ್ಲ.
ಅಥವಾ ಅವರಿಗೆ ನೆಡ್ಲಿಕ್ಕೆ ಒಂದು ಮಾನಸಿಕ ಧೈರ್ಯ ಬೇಕಲ್ವಾ? ಆಗ ಅಂತವರು ಬಂದು ಹೇಗೆ ಇವರು ಮಾಡ್ತಾರೆ, ಗಿಡದ ಆಕೃತಿ ಅದೆಲ್ಲ ನೋಡ್ಬೋದು. ಅಂದ್ರೆ ಕೆಲವು ಗಿಡಗಳು ಸಣ್ಣ 10 ಸೆನ್ಸ್ ಇದ್ರು ಒಂದು ಕೆಲವು ನೆಡ್ಲಿಕ್ಕೆ ಆಗ್ತದೆ.
ಹೌದೌದು.
ಕೆಲವು ನಡಿಬೇಕಾದ್ರೆ ದೊಡ್ಡ ಜಾಗವೇ ಬೇಕು.
ಹೌದೌದು.
ಹಾಗೆ ಅಂತವಳು ನಾನು ಕೂಡ ಬೇರೆ ಕಡೆ ಮಾಹಿತಿ ತಗೊಳ್ತಾ ಇರ್ತೇನೆ. ಈಗ ನಾನು ಅಂದಾಜಲ್ಲಿ ಮಾಡುದಿಲ್ಲ, ಎಲ್ಲ ತಿಳ್ಕೊಂಡೆ ಮಾಡ್ತೇನೆ. ಮಾಹಿತಿಗಾಗಿ ಬರ್ಬೋದು, ಗಿಡಗಳು ಬೇಕಾದ್ರೆ ಸಂಪರ್ಕ ಮಾಡಬಹುದು. ಸಂಪರ್ಕ ಮಾಡಿದ್ರೆ ಕೊಡ್ತೇನೆ.
ಒಂದು ಉಪಯೋಗ ಆಗ್ತದೆ.
ಹೌದು. ಮತ್ತೆ ನಿಮ್ಮ ಯೂಟ್ಯೂಬ್ ಕೂಡ ನಾನು ಯಾವಾಗ್ಲೂ ನೀವು ವೈಯಕ್ತಿಕವಾಗಿ ಕಳಿಸ್ತಾ ಇರ್ತೀರಿ. ನಾನು ಯಾವಾಗ್ಲೂ ನೋಡುದು ಅದನ್ನು, ಯಾಕಂದ್ರೆ ನನಗೆ ಬಹಳ ಅದು ಒಂದು ಒಂದು ಇಂಟ್ರೆಸ್ಟಿಂಗ್ ವಿಷಯ ಅದು. ಯಾಕಂದ್ರೆ ಅದನ್ನು ನೋಡಿದ್ರಿಂದಲೇ ನಾವು ಹೇಗೆ ಇದ್ದೇವೆ, ನಾವು ಕೃಷಿ ಯಾವ ರೀತಿ ಮಾಡ್ತೇವೆ ಅಂತೇಳಿ ನಮ್ಗೆ ಒಂದು ಸ್ವಯಂ ಪರೀಕ್ಷೆ ಮಾಡ್ಲಿಕ್ಕೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಓಕೆ ಸರ್, ಧನ್ಯವಾದಗಳು.
ಓಕೆ.